ನಮಸ್ಕಾರ ವೀಕ್ಷಕರೇ, ಆಳ್ವಾಸ್ ನ್ಯೂಸ್ ಟೈಮ್ಗೆ ಸ್ವಾಗತ. ನಾನು ಜಡೇಶ್ ಎಮ್ಮಿಗನೂರು. ಇದೀಗ ಹೆಡ್ಲೈನ್ಸ್. ಕೃಷಿ ರಂಗಕ್ಕೆ ಸಹಕಾರಿಯಾಗಲಿದೆ ಇಸ್ರೇಲ್ ಮಾದರಿಯ ಕಲ್ಪನೆ. ಇದುವೇ ಈ ಬಾರಿ ವಿರಾಸತ್ನ ವಿಶಿಷ್ಟ ಆಕರ್ಷಣೆ. ಕೃಷಿಕರ ಬದುಕಿಗೂ ಆಗಲಿದೆ ಇದೊಂದು ಪ್ರೇರಣೆ. ಹವಾ ನಿಯಂತ್ರಣ ಮಾಡಿ ಉಡುಪಿಯಲ್ಲಿ ಕೇಸರಿ ಬೆಳೆ. ಏರೋಪೋನಿಕ್ ವಿಧಾನದಿಂದ ಯಶಸ್ಸು ಕಂಡ ಸಾಫ್ಟ್ವೇರ್ ಇಂಜಿನಿಯರ್ಸ್. 180 ಚದರ ಅಡಿ ಕೋಣೆಯಲ್ಲಿ ಬೆಳೆಯುತ್ತಿದೆ ಕಾಶ್ಮೀರಿ ಕೇಸರಿ. ಕಾಸರಗೋಡು ಕಲಾವಿದನ ಕೈಯಲ್ಲಿ ಅರಳಿತು ಯಕ್ಷಬೊಂಬೆಗಳ ಪ್ರಪಂಚ. ಅಳಿವಿನಂಚಿನಲ್ಲಿರುವ ಕಲೆಗೆ ದೊರಕುತ್ತಿದೆ ಪಾರಂಪರಿಕ ಮರುಜೀವ. ವಿಶ್ವದೆಲ್ಲೆಡೆಯೂ ಜನಮನ ಸೆಳೆಯುತ್ತಿದೆ ಇವರ ಯಕ್ಷಕಲಾ ಸೇವೆ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ದಕ್ಷಿಣ ಕನ್ನಡ ಜಿಲ್ಲಾ ಸಂಸ್ಥೆಯ ಶತಮಾನೋತ್ಸವದ ಕಾರ್ಯಕ್ರಮಗಳಿಗೆ ಚಾಲನೆ ಮತ್ತು ಜಿಲ್ಲಾ ತರಬೇತಿ ಕೇಂದ್ರ ಪಿಲಿಕುಳದ ನೂತನ ಸಭಾಭವನದ ಸಾಂಕೇತಿಕ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸಮಾರಂಭದಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ನ ದಕ್ಷಿಣ ಕನ್ನಡ ಜಿಲ್ಲಾ ಆಯುಕ್ತ ಡಾಕ್ಟರ್ ಎಂ ಮೋಹನ್ ಆಳ್ವಾ ಮಾತನಾಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಯು, ಪೋಷಕರು ಮತ್ತು ಶಿಕ್ಷಣ ಸಂಸ್ಥೆಗಳು ಸ್ಕೌಟ್ಸ್ ಮತ್ತು ಗೈಡ್ಸ್ನ ಚಳುವಳಿಯಲ್ಲಿ ಆಸಕ್ತರಾಗಿರಬೇಕು ಎಂದರು. ಜಿಲ್ಲೆಗೆ ಸ್ಕೌಟ್ಸ್ ಮತ್ತು ಗೈಡ್ಸ್ ಪರಿಚಯವಾದ ಶತಮಾನೋತ್ಸವದ ನೆನಪಿಗೆ ಜಿಲ್ಲಾ ಕ್ರೀಡೋತ್ಸವ ಮತ್ತು ಜಿಲ್ಲಾ ಪ್ರತಿಭಾ ಕಲೋತ್ಸವ ನಡೆಸುವ ಆಶಯವನ್ನ ವ್ಯಕ್ತಪಡಿಸಿದರು.
ಸ್ಕೌಟ್ ಗೈಡ್ ಎಂಬುದು ಅದರಲ್ಲಿ ಒಬ್ಬ ಸದಸ್ಯನಾಗಬೇಕಾದ್ರೆ ವಿದ್ಯಾರ್ಥಿಗಳು ಆಸೆ ಪಡಬೇಕು. ಪ್ರತಿ ವಿದ್ಯಾಸಂಸ್ಥೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ನಾನು ಸ್ಕೌಟ್ ಗೈಡ್ಗೆ ಸೇರಬೇಕೆಂಬ ಆಶೆಯನ್ನು ಪಡಿಬೇಕು. ಅದೇ ರೀತಿ ತಂದೆ ತಾಯಿಗಳು ಕೂಡ ನನ್ನ ಮಕ್ಕಳನ್ನು ಸ್ಕೌಟ್ ಗೈಡ್ಗೆ ಸೇರಿಸಬೇಕು ಎಂಬ ಆಶೆಯನ್ನು ಪಡಬೇಕು. ಅದೇ ರೀತಿ ಇವತ್ತು ವಿದ್ಯಾಸಂಸ್ಥೆಯವರು ಕೂಡ ಪ್ರತಿಯೊಂದು ವಿದ್ಯಾಸಂಸ್ಥೆಯವರು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಸ್ಕೌಟ್ ಗೈಡ್ ಆಕ್ಟಿವಿಟೀಸ್ ಬಹಳ ಸುಂದರವಾಗಿ ಮೂಡಿ ಬರಬೇಕು, ನಮ್ಮಲ್ಲಿ ಆ ಯೂನಿಟ್ ಆಗಬೇಕು ಅಂತ ಆಸೆ ಪಡಬೇಕು.
ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಸ್ಕೌಟ್ಸ್ ಗೈಡ್ಸ್ 19 ಸ್ಥಳೀಯ ಸಂಸ್ಥೆಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರನ್ನು ಗುರುತಿಸಿ ಗೌರವಿಸಲಾಯಿತು. ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಆಯುಕ್ತ PGR Scindia, ಮಾಜಿ ಪರಿಷತ್ ಸದಸ್ಯ ಗಣೇಶ್ ಕಾರ್ಣಿಕ್, ಭಾರತ್ ಸ್ಕೌಟ್ಸ್ ಗೈಡ್ಸ್ನ ರಾಜ್ಯ ಕಾರ್ಯದರ್ಶಿ ಗಂಗಪ್ಪಗೌಡ, MRPL group manager Krishna Hegde ಮತ್ತಿತರರು ಉಪಸ್ಥಿತರಿದ್ದರು.
Alva ಸ್ವಾಯತ್ತ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಪ್ರತಿಷ್ಠಾನದ ಮಹಿಳಾ ಘಟಕ ಸಕ್ಷಮ ವತಿಯಿಂದ ಮಹಿಳಾ ಮಾನಸಿಕ ಆರೋಗ್ಯದ ಕುರಿತು ಎಂಪವರ್ ಹರ್ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ ಮಾತನಾಡಿ, ಆರ್ಥಿಕವಾಗಿ ಕೆಲವು ದೇಶಗಳು ಹಿಂದುಳಿಯಲು ಮಹಿಳಾ ಉದ್ಯೋಗಿಗಳ ಪ್ರಮಾಣದ ಕೊರತೆಯೇ ಪ್ರಮುಖ ಕಾರಣ. ಆಳ್ವಾಸ್ ಸಂಸ್ಥೆಯ ಯಶಸ್ಸಿನಲ್ಲಿ ಮಹಿಳೆಯರ ಪಾತ್ರ ಅನನ್ಯ. ಮಹಿಳೆಯರು ತಮ್ಮ ಜವಾಬ್ದಾರಿಗಳನ್ನು ಶ್ರೇಷ್ಠತೆಯಿಂದ ನಿಭಾಯಿಸುವುದರಿಂದ ಸಂಸ್ಥೆಯ ಜ್ಯೇಷ್ಠತೆ ಹೆಚ್ಚಿದೆ ಎಂದು ಸೂಚ್ಯವಾಗಿ ಹೇಳಿದರು.
ನಮ್ಮ ಸಂಸ್ಥೆಯಲ್ಲಿ 60% ಹೆಂಗಸರು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದ್ದಾರೆ. ಇದು ನಮ್ಮ ಮಕ್ಕಳಲ್ಲಿ ಕೂಡ ನಾವು ನೋಡ್ತೇವೆ, ಈವನ್ ನಮ್ಮ ಕೆಲಸದಲ್ಲಿ ಕೂಡ ನೋಡ್ತೇವೆ. ಇದು ಕೇವಲ ಒಂದು ಬೇಸಿಕ್ ಲೆವೆಲಲ್ಲಿ ಮಾತ್ರ ಇಲ್ಲ. ಇವತ್ತು ನಾನು ಮುಂದೆ ಇಲ್ಲಿ ನೋಡುವಾಗ ನಮ್ಮ ನಿರಾಮಯದು ಇನ್ಚಾರ್ಜ್ ನಾನು ನೋಡ್ತಿದ್ದೇನೆ, ನಮ್ಮ ಇಡೀ ಬ್ಯಾಂಕ್ದು ಇನ್ಚಾರ್ಜ್ ನೋಡ್ತೇನೆ, ಆಂಗ್ಲ ಭಾಷೆಯ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ನೋಡ್ತಿದ್ದೇನೆ, ನಮ್ಮ ಇಡೀ BF&D department ನೋಡ್ತೇನೆ. ಅಲ್ಲಿ ನನ್ನ MSW ಸಾರಿ ನಮ್ಮ ಈ ಸೋಷಿಯಲ್ ವರ್ಕ್ ಮಾಡುವ ನೋಡ್ಕೊಳ್ಳುವ ಸ್ಟೂಡೆಂಟ್ ವೆಲ್ಫೇರ್ ಆಫೀಸರ್ ಅವರು ಕೂಡ ಒಬ್ರು ಲೇಡಿ. ಇದು ಯಾತಕ್ಕಾಗಿ ಹೇಳ್ತಿದ್ದೇನೆ ಹೇಳಿದ್ರೆ, ಹೇಗೆ ಒಂದು ದೇಶ ಬೆಳಿಬೇಕು ಹಾಗೇನೆ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಆ ಜವಾಬ್ದಾರಿ ಕೇವಲ ಒಂದೇ ವರ್ಗ ತಗೊಂಡ್ರೆ ಸಾಕಾಗೋದಿಲ್ಲ. ಇವತ್ತು ನಾವು ಎಷ್ಟೋ ಬಾರಿ ನೋಡ್ತೇವೆ, ಹೆಂಗಸರು ಯಾವಾಗ ಆ ಒಂದು ನಮ್ದೇ ಅಂತ ಸಂಸ್ಥೆ ಅಂತ ಯಾವಾಗ ಭಾವಿಸ್ತಾರೆ, ಆವಾಗ ಸಂಸ್ಥೆ ಬೆಳಿಲಿಕ್ಕೆ ಏನು ಕಷ್ಟವಿಲ್ಲ.
ನಂತರ ಉಡುಪಿಯ ಡಾಕ್ಟರ್ PV Baliga memorial ಆಸ್ಪತ್ರೆಯ ಮನೋವೈದ್ಯ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಮಾತನಾಡಿ, ಮಹಿಳೆಯರಿಗೆ ವೃತ್ತಿ ಜೀವನ ಮತ್ತು ಕೌಟುಂಬಿಕ ಜೀವನವನ್ನು ಜೊತೆಯಲ್ಲೇ ಸಂಭಾಳಿಸಲು ಕಷ್ಟವಾದಾಗ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತವೆ. ನಾವು ವೃತ್ತಿಯನ್ನು ನಿರ್ವಹಿಸುವ ರೀತಿಯಲ್ಲಿ ನಮ್ಮ ಮಾನಸಿಕ ಆರೋಗ್ಯ ನಿರ್ಧಾರವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಸಕ್ಷಮ ಮಹಿಳಾ ಘಟಕದ ಮಾಸಿಕ ಈ ಪೋಸ್ಟರ್ ಶಿರೋಸ್ ಬಿಡುಗಡೆ ಮಾಡಲಾಯಿತು. ಆಳ್ವ ಫಾರ್ಮಸಿಯ ಮುಖ್ಯ ಕಾರ್ಯನಿರ್ವಾಹಕಿ ಡಾಕ್ಟರ್ ಗ್ರೀಷ್ಮಾ ಆಳ್ವ, ಮೂಡುಬಿದಿರೆ ಮಹಿಳಾ ಬಂಟ್ಸ್ ಅಸೋಸಿಯೇಷನ್ನ ಅಧ್ಯಕ್ಷೆ ಶೋಭಾ ಹೆಗ್ಡೆ, ಸಕ್ಷಮ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ಮೂಕಾಂಬಿಕಾ, ಸಂತ ಅಲೋಶಿಯಸ್ ಪದವಿ ಪೂರ್ವ ಕಾಲೇಜಿನ ಮನೋವಿಜ್ಞಾನ ಉಪನ್ಯಾಸಕಿ ಸಾರಾ ಕ್ರಾಸ್ತಾ ಉಪಸ್ಥಿತರಿದ್ದರು. ಮೂಡುಬಿದಿರೆಯ ಸ್ಕೌಟ್ಸ್ ಗೈಡ್ಸ್ ಕನ್ನಡ ಭವನದಲ್ಲಿ ಆಳ್ವಾಸ್ ರಂಗ ಅಧ್ಯಯನ ಕೇಂದ್ರದ ವಿದ್ಯಾರ್ಥಿಗಳು ಅಭಿನಯದ ಚಾರು ವಸಂತ ರಂಗರೂಪ ನಾಟಕ ಪ್ರದರ್ಶನ ಮತ್ತು ನಾಟಕ ಕೃತಿ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ನಗಾರಿ ಬಾರಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಜೈನ ಸಿದ್ಧಾಂತ ಆಧಾರಿತ ಚಾರು ವಸಂತ ನಾಟಕವನ್ನು ಜೈನ ಕಾಶಿಯಲ್ಲಿ ಪ್ರದರ್ಶಿಸುತ್ತಿರುವುದು ಸಂತೋಷ ನೀಡಿದೆ. ಈ ನಾಟಕದ ಮೂಲ ಕೃತಿಕಾರ ನಾಡೋಜ ಹಂಪನ. ಇವರು ಮೂಡುಬಿದಿರೆಯಲ್ಲಿ ನಡೆದಿದ್ದ 71ನೇ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಟ್ಟವರು ಎಂದು ನೆನೆದರು. ಕನ್ನಡ ವಿವಿಯ ವಿಶ್ರಾಂತ ಕುಲಪತಿ ಪ್ರೊಫೆಸರ್ BA Vivek Rai ಮಾತನಾಡಿ, ಚಾರು ವಸಂತ ನಾಟಕದಿಂದ ಕನ್ನಡವನ್ನು ಕಲಿಯಬೇಕು, ಆಳ್ವಾಸ್ ಕನ್ನಡ ಶಾಲೆ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಎಂದರು.
ನೀವೆಲ್ಲ ಈ ನಾಟಕದ ಮೂಲಕ ಕನ್ನಡವನ್ನು ಕಲಿಬೇಕು. ಕನ್ನಡ ಮಾಧ್ಯಮದ ಅತ್ಯದ್ಭುತವಾದ ಶಾಲೆ ಇರುವಂತಹದ್ದು ಆಳ್ವಾಸ್ ಸಂಸ್ಥೆಯಲ್ಲಿ. ಆದರೆ ನೀವು ಇದಕ್ಕೆ ಹೆಮ್ಮೆ ಪಡಬೇಕು, ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮಕ್ಕೆ ಜನ ಬಂದು ಬಹುಶಃ ನೂಕುನುಗ್ಗಲಿನಿಂದ ಬಂದು ಸೇರುವಂತಹ ಒಂದು ಶಾಲೆ ಇದ್ದರೆ ಅದು ಆಳ್ವಾಸ್ ಶಾಲೆಯಲ್ಲಿ. ಹಾಗಾಗಿ ಕನ್ನಡವನ್ನು ಉಳಿಸುವುದು ಹೇಗೆ ಅನ್ನೋದಕ್ಕೆ ಇಂಥ ನಾಟಕದ ರಚನೆಗಳು, ಪ್ರದರ್ಶನಗಳು ಕೂಡ ಕನ್ನಡ ಉಳಿಸುವಂಥ ಬಹಳ ಮುಖ್ಯವಾದ ಮಾರ್ಗ ಅಂತ ನಾನು ಹೇಳ್ತೇನೆ.
ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಡಾಕ್ಟರ್ ನಾ ದಾಮೋದರ್ ಶೆಟ್ಟಿ, ಚಾರು ವಸಂತ ನಾಟಕ ನಿರ್ದೇಶಕ ಡಾಕ್ಟರ್ ಜೀವನ್ ರಾಮ್ ಸುಳ್ಯ ಉಪಸ್ಥಿತರಿದ್ದರು. ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನ ಜಂಟಿ ಆಶ್ರಯದಲ್ಲಿ ಆಳ್ವಾಸ್ ಕುವೆಂಪು ಸಭಾಂಗಣದಲ್ಲಿ ಸ್ಟೂಡೆಂಟ್ ಸೈಂಟಿಸ್ಟ್ ಕಾರ್ಯಕ್ರಮ ನಡೆಯಿತು. ಇಸ್ರೋ ನಿಯಾಸ್ನ ಮುಖ್ಯ ಪ್ರಾಧ್ಯಾಪಕ ಡಾಕ್ಟರ್ PG Divakara ಮಾತನಾಡಿ, ಜನಸಂಖ್ಯೆ ಹೆಚ್ಚಾದಂತೆ ತ್ಯಾಜ್ಯಗಳು ಹೆಚ್ಚುತ್ತಿದ್ದು ಅವು ಸಾಗರವನ್ನ ಸೇರುತ್ತಿವೆ. ಇದರಿಂದ ಸಾಗರದ ಮಲಿನತೆ ಹೆಚ್ಚುತ್ತಿದೆ ಎಂದರು.
All the waste that we produce, we are talking about huge population of India, right? All that waste, where it goes? Ocean. You just imagine how much amount of waste is being dumped into the ocean. Ocean looks beautiful from the top. If you go down and see inside, you will only see dirt. That is how we are spoiling.
ಕಾರ್ಯಕ್ರಮದಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವಾ, ಪದವಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಕುರಿಯನ್, ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಪೀಟರ್ ಫೆರ್ನಾಂಡಿಸ್ ಉಪಸ್ಥಿತರಿದ್ದರು. ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಅತ್ಯಾಧುನಿಕ ಕೃಷಿ ತಂತ್ರಜ್ಞಾನ ಎಂದಾಗ ನಮಗೆ ನೆನಪಾಗುವುದು ಇಸ್ರೇಲ್ ದೇಶ. ಅಲ್ಲಿನ ತಂತ್ರಜ್ಞಾನದ ಬಳಕೆ ಹಾಗೂ ಮಾದರಿ ಕೃಷಿ ಪದ್ಧತಿಯನ್ನ ನಮ್ಮೂರಲ್ಲೂ ನೋಡೋಕ್ಕೆ ಸಿಗುತ್ತೆ ಅಂದರೆ ನೀವು ನಂಬ್ತೀರಾ? ಹಾಗಿದ್ರೆ ಏನಿದು ಹೊಸ ಕೃಷಿ ಪದ್ಧತಿ, ಎಲ್ಲಿ ಬಳಕೆ ಮಾಡುತ್ತಿದ್ದಾರೆ ಅಂತ ತಿಳಿಬೇಕಾದ್ರೆ ಈ ಸ್ಟೋರಿ ನೋಡಿ.
ಸಾಂಸ್ಕೃತಿಕ ವೈಭವವನ್ನು ಸಾರುವ ಆಳ್ವಾಸ್ ವಿರಾಸತ್ ಡಿಸೆಂಬರ್ 10ರಿಂದ 15ರವರೆಗೆ ನಡೆಯಲಿದ್ದು, ಇದರಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಅನೇಕ ಮೇಳಗಳು ಗಮನ ಸೆಳೆಯುವುದಂತೂ ಗ್ಯಾರಂಟಿ. ಇಂತಹ ಮೇಳಗಳಲ್ಲಿ ಈ ಬಾರಿಯ ಕೃಷಿ ಮೇಳ ಅನೇಕ ವೈಶಿಷ್ಟ್ಯತೆ ಕೂಡಿದ್ದು, ನೋಡುಗರ ಕಣ್ಮನ ಸೆಳೆಯಲು ಸನ್ನದ್ಧಗೊಂಡಿದೆ. ಕೃಷಿಯ ಜ್ಞಾನವನ್ನು ಹೆಚ್ಚಿಸಲು ಪ್ರಾತ್ಯಕ್ಷಿಕೆಯನ್ನು ಮಾಡುವುದು ಅಗತ್ಯ. ಈ ಬಾರಿಯ ಕೃಷಿ ಮೇಳದ ಹೊಣೆಯನ್ನು ಚಂದ್ರಯ್ಯ ಆಚಾರ್ ಮತ್ತು ಶರತ್ ಕುಮಾರ್ ತಂಡ ಸುಮಾರು 1 ಎಕರೆ ಜಾಗದಲ್ಲಿ 45ರಿಂದ 50 ವಿಧದ ತರಕಾರಿಗಳನ್ನು ಬೆಳೆಸುತ್ತಿದ್ದು, ಸಾಂಪ್ರದಾಯಿಕ ರೀತಿಯೊಂದಿಗೆ ಇಸ್ರೇಲ್ನ ವಿಶಿಷ್ಟ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಪ್ರಾತ್ಯಕ್ಷಿಕೆ ತಯಾರಿಸುತ್ತಿದ್ದಾರೆ.
ನೀರಾವರಿ ಕೃಷಿ ಪದ್ಧತಿ ಬಗ್ಗೆ ಹೇಳುವುದಾದ್ರೆ, ಈ ಬಾರಿ ನೀರಾವರಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಹನಿ ಮತ್ತು ತುಂತುರು ನೀರಾವರಿಯನ್ನು ಬಳಸಿಕೊಂಡು ಬೆಂಡೆ, ಟೊಮ್ಯಾಟೊ, ಬದನೆ, ಹಸಿಮೆಣಸು, ಕ್ಯಾಬೇಜ್, ಕುಂಬಳಕಾಯಿ, ಹಾಗಲಕಾಯಿ, ಹೀರೆಕಾಯಿ, ಅವರೆ, ಸೌತೆಕಾಯಿ, ಪಡವಲಕಾಯಿ, ಹರಿವೆ, ಕೊತ್ತಂಬರಿ ಸೊಪ್ಪು, ಅಲಸಂಡೆ, ಚೀನಿಕಾಯಿ, ಮೂಲಂಗಿ ಸೇರಿದ ತರಕಾರಿಗಳನ್ನು open field, grow bag, raised ಬೆಡ್ನಲ್ಲಿ ಬೆಳೆಸಿ ಇನ್ಲೈನ್ ಲ್ಯಾಟರಲ್ ಮತ್ತು ಮಲ್ಚಿಂಗ್ ಶೀಟ್ಗಳನ್ನು ಬಳಸಿ ಆರೋ ಡ್ರಿಪ್ಪರ್, ನೆಟ್ಪೋ, ಮಿಸ್ಟಿಂಗ್ ಸ್ಪ್ರೇಗಳಂತಹ ಡ್ರಿಪ್ ಇರಿಗೇಷನ್ ತಂತ್ರಜ್ಞಾನವನ್ನು ಅಳವಡಿಸಲಾಗಿದೆ. ಇರುವ ಎಲ್ಲ ಗಿಡಗಳಿಗೆ ಗೊಬ್ಬರ ಹಾಕುವ ಬದಲು ರಸಗೊಬ್ಬರಗಳ ಫಲೀಕರಣ ಡ್ರಿಪ್ಸ್ಗಳ ಮೂಲಕವೇ ಸಿಂಪಡಿಸಲಾಗುತ್ತಿದೆ. ಇದರಿಂದ ಕಾರ್ಮಿಕರ ಹೊರೆಯು ಕಡಿಮೆಯಾಗುತ್ತಿದೆ.
ನಿಮ್ಗೆ ಗೊತ್ತಿರ್ಬೋದು, ಈಗ ನಮ್ಮ ಮಂಗಳೂರು ವಾತಾವರಣ ಇದು ಮೈಕ್ರೋ ಕ್ಲೈಮೇಟ್ ಥರ. ಆ್ಯಕ್ಚುಲಿ ಒಂದ್ಸರಿ ಮಳೆ ಬರುತ್ತೆ, ಕೆಲವು ಸರಿ ಬಿಸಿಲು ಬರುತ್ತೆ. ಅದರಿಂದಾಗಿ ನಮ್ಮ ಈ ತರಕಾರಿಯನ್ನು ಬೆಳೆಸುವುದೇ ಒಂದು ಮಹಾ ಸಾಧನೆ ಆ್ಯಕ್ಚುಲಿ. ಆದರೂ ನಾವು ಈ ಒಂದು ನಮ್ಮ ಚಾಲೆಂಜ್ ಆಗಿ ತಗೊಂಡ್ಬಿಟ್ಟು ಇದನ್ನು ಒಂದು ಟೆಕ್ನಾಲಜಿ ಮೂಲಕ, ಅದೇ ನಾನು ಹೇಳಿದೆ ಡ್ರಿಪ್ ಇರಿಗೇಷನ್ ಮೂಲಕ, ಅದನ್ನು ಈ ಗಿಡಗಳಿಗೆ ಎಷ್ಟು ನೀರು ಬೇಕು ಅಷ್ಟೇ ಥರ ನೀರನ್ನು ನಾವು ರಸಾವರಿ ಇದರ ಮೂಲಕ ನಾವು ಕೊಡ್ತಾ ಇದ್ದೇವೆ.
ಇಲ್ಲಿ ಬೆಳೆದಿರುವ ಕೀಟಗಳಿಗೆ ಕೀಟ ನಿರ್ವಹಣೆಗೆಂದೇ ಕೀಟಗಳನ್ನು ಸೆಳೆಯುವಂತಹ ಫೆರಮೋನ್ ಟ್ರ್ಯಾಪ್, ಸ್ಟಿಕ್ಕಿ ಟ್ರ್ಯಾಪ್ಗಳಂತಹ ಮೋಹಕ ಬಲೆಗಳನ್ನು ಹಾಗೂ ಬೆಳೆದಿರುವ ಗಿಡಗಳ ಸುತ್ತ ಚೆಂಡು ಹೂಗಳನ್ನು ಟ್ರ್ಯಾಪ್ ಕ್ರಾಪ್ ಆಗಿ ಅಳವಡಿಸಲಾಗಿದೆ. ಇನ್ನು ಆಹಾರ ನೀಡುವ ರೀತಿಗೆ ಬಂದರೆ ಫಾಲಿಯರ್ ಸ್ಪ್ರೇ ರೀತಿಯನ್ನು ಅನುಸರಿಸುತ್ತಿದ್ದಾರೆ. ಹಿಂದಿನ ಕಾಲದಲ್ಲಿ ಇದನ್ನು ಪತ್ರಸಿಂಚನ ಎನ್ನುತ್ತಿದ್ದರು. ಗಿಡಕ್ಕೆ ಬರುವ ರೋಗಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟ ಇನ್ನಿತರ ಸವಾಲುಗಳಿಗೆ ಬೇಕಾದ ಎಲ್ಲ ಔಷಧಿ ಹಾಗೂ ಇನ್ನಿತರ ಕ್ರಮಗಳನ್ನು ಅರಿತು ಇಲ್ಲಿ ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಇಲ್ಲಿ ಬೆಳೆದಿರುವ ಗಿಡಗಳಿಗೆ ರೋಗ ಬರದಂತೆ ಸಾವಯವ ಪದ್ಧತಿಯನ್ನು ಬಳಸಿ ನೋಡಿಕೊಳ್ಳುತ್ತಿದ್ದಾರೆ. ಇದರ ಮುಖ್ಯ ಉದ್ದೇಶವೇನೆಂದರೆ ಪುರಾತನ ಕಾಲದ ಸಾವಯವ ಪದ್ಧತಿಯಿಂದ ರಾಸಾಯನಿಕ ಪದ್ಧತಿಗಾಗಿರುವ ಪರಿವರ್ತನೆ. ರಾಸಾಯನಿಕದ ಅತಿಯಾದ ಉಪಯೋಗದಿಂದ ಮಣ್ಣಿನಲ್ಲಿರುವಂತಹ ಹಲವಾರು ಉಪಕಾರಿ ಸೂಕ್ಷ್ಮಾಣುಜೀವಿಗಳು ನಾಶವಾಗುತ್ತಿದೆ. ಇದನ್ನು ತೊಲಗಿಸಿ ಮೊದಲಿನ ಪರಿಸ್ಥಿತಿಯನ್ನು ತಂದುಕೊಡುವಲ್ಲಿ ಈ ಕೃಷಿ ವಿಧಾನವು ಯಶಸ್ಸಿನತ್ತ ಸಾಗಿದೆ.
ಈಗ ಒಂದು ಸಂಕರಣ ತಳಿಗಳು ಬಂದಿದ್ದರಿಂದ, ಹೈಬ್ರಿಡ್ ತಳಿಗಳಿಂದ ನಮ್ಮ ಹಿಂದಿನ ತಳಿಗಳೆಲ್ಲ ನಾಶವಾಗಿ ಹೋಗಿದೆ. ಅದನ್ನು ಉಳಿಸುವಂಥ ಒಂದು ಪ್ರಯತ್ನವನ್ನು ನಾವು ಇಲ್ಲಿ ಮಾಡಿದ್ದೇವೆ. ಇದು ನಮ್ಮ ಒಂದು ವಿಶೇಷತೆ ಇಲ್ಲಿದ್ದು. ಸಾಮಾನ್ಯವಾಗಿ ಬಹಳಷ್ಟು ಹಿಂದಿನ ಕಾಲದಿಂದ, ಪುರಾತನ ಕಾಲದಿಂದ ಬೆಳೆಸಿಕೊಂಡು ಬಂದಂಥ ತಳಿಗಳೆಲ್ಲ ನಾಶವಾಗಿದೆ. ಅದರಲ್ಲಿ ಮುಖ್ಯವಾಗಿ ತರಕಾರಿಯಲ್ಲಿ ನಮಗೆ ಈಗ ಸಿಗುವುದೇ ಇಲ್ಲ. ಅಂಥದ್ದನ್ನು ಬೀಜ ಕಲೆಕ್ಟ್ ಮಾಡಿ ಯಾವ್ಯಾವ ಕಡೆಯಲ್ಲಿ ಬೆಳೆಸ್ತಾರೆ ಎನ್ನುವಂಥದ್ದನ್ನು ಸಂಗ್ರಹಿಸಿ ಇಲ್ಲಿ ಇದು ಮಾಡಿದ್ದೇವೆ. ನಮ್ಮ ಕರಾವಳಿಯ ಒಂದು ವಿಶೇಷ ಏನಂದರೆ, ಯಾವುದೇ ತಳಿ ಬರಲಿ ಅದು ಇಲ್ಲಿಯ ವೆದರಿಗೆ ಒಗ್ಗಿಕೊಂಡು ಬೆಳೀತದೆ ಅದು. ಆದರೆ ನಾವು ನಿರೀಕ್ಷೆ ಮಾಡಿದಷ್ಟು ಬೇರೆ ಕಡೆಗೆ ನೀರು ಈಲ್ಡ್ ಬರೋದಿಲ್ಲ, ಅದು ಫಸಲು ನಮಗೆ ಸಿಗುವುದಿಲ್ಲ. ಅದು ಒಂದು ವಿಶೇಷತೆ. ಮತ್ತು ಯಾವ ತಳಿಯನ್ನು ಹಾಕಿದರೂ ಇಲ್ಲಿ ನಾವು ಬೆಳೆಸ್ಬೋದು. ಅದಕ್ಕೆ ನಾವು ಇದೊಂದು ನಿದರ್ಶನ. ಭಾಳಷ್ಟು ಹಿಂದಿನ ಇದು ಕೃಷಿ ಮೇಳದಲ್ಲಿ ಕೂಡ ನಾವು ತರಕಾರಿ ಪ್ರಾತ್ಯಕ್ಷಿತೆಯಲ್ಲಿ ಅದನ್ನು ನೆಟ್ಟು ಬೆಳೆಸಿದ್ದೇವೆ.
ಇಂತಹ ಹಲವಾರು ಉಪಯುಕ್ತ ಮಾಹಿತಿಯುಳ್ಳ ಈ ಮೇಳಕ್ಕೆ ವಿರಾಸತ್ಗೆ ಬರುವ ಎಲ್ಲ ರೀತಿಯ ಕೃಷಿ ಆಸಕ್ತರಿಗೂ ಸ್ಫೂರ್ತಿದಾಯಕವಾಗಲಿ ಅಂತ ಆಶಿಸುತ್ತಾ ಕ್ಯಾಮ್ರಾ ಪರ್ಸನ್ ವಿನೀತ್ ರಾಹುಲ್ ಚರಿಷ್ಮಾ ಜೊತೆ ರುಧೀರ್, ಆಳ್ವಾಸ್ ನ್ಯೂಸ್ ಟೈಮ್, ಮೂಡುಬಿದ್ರೆ.
ಅಲ್ಲಿ ಕಡು ಶೀತದ ವಾತಾವರಣ, ಇಲ್ಲಿ ರಣಬಿಸಿಲಿನ ಬೇಗೆ, ಎಷ್ಟು ವ್ಯತ್ಯಾಸ ಅಲ್ವಾ? ಉಡುಪಿಯ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳು ಕಾಶ್ಮೀರಿ ಕೇಸರಿಯನ್ನ ಬೆಳೆದು ಕರಾವಳಿ ಭಾಗದಲ್ಲೂ ಕೇಸರಿ ಬೆಳೆಯೋಕೆ ಸಾಧ್ಯ ಎನ್ನುವಂಥದ್ದನ್ನ ಮಾಡಿ ತೋರಿಸಿದ್ದಾರೆ. ಇದರ ಕುರಿತಾಗಿ ಇಲ್ಲಿದೆ ಒಂದು ವಿಭಿನ್ನ ಸ್ಟೋರಿ.
ನಾವು ಇಬ್ಬರು ಸಹ IT business ಮಾಡ್ತಿದ್ದೇವೆ. ಸೊ ಇರುವ ಕೆಲಸದೊಟ್ಟಿಗೆ ಇದನ್ನೊಂದು ಸೈಡ್ ಬಿಸ್ನೆಸ್ ಆಗಿ ಮಾಡ್ಬೋದು.
ವಿದ್ಯಾವಂತರೇ ಮಾಡಬೇಕಂತಿಲ್ಲ, ಯಾರು ಸಹ ಆಗ್ತದೆ. ಒಂದು ಹೌಸ್ ವೈಫ್ ಮನೆಯಲ್ಲಿ ಇದ್ದರು ಅವ್ರು ಸಹ ಮಾಡ್ಬೋದು. ಮತ್ತು ಯಾರು ಜಾಬ್ ಎಲ್ಲ ಇಲ್ಲ ಹುಡ್ಕೊಂಡು ಇರುವವರು ಅವರು ಸಹ ತಮ್ಮ ಸ್ವಂತ ಬಿಸ್ನೆಸ್ ಅಂತ ಇದನ್ನು ಶುರು ಮಾಡ್ಕೊಳ್ಬೋದು.
ಸೊ ಇದು ಐಡಿಯಾ ಹೇಗೆ ಬಂತು ಹೇಳಿದರೆ, IT business ಒಟ್ಟಿಗೆ ನಾವು ಏನಾದರೂ ಒಂದು, ನಮ್ಮದು ಆ್ಯಕ್ಚುಲಿ ತೋಟ ಉಂಟು, ತೆಂಗಿನ ತೋಟ. ಇದರ ಮಧ್ಯೆ ಏನಾದರೂ ಫ್ಲವರಿಂಗ್ ಥರದ್ದು ಯಾವುದಾದ್ರೂ ಪ್ಲ್ಯಾಂಟನ್ನು ಗ್ರೋ ಮಾಡ್ಬೋದಾ ನೋಡ್ತಿರುವಾಗ ಕೇಸರಿದ್ದೊಂದು ಐಡಿಯಾ ಬಂತು. ಸೊ ನಮ್ಮದು ಪ್ಲ್ಯಾಂಟಲ್ಲಿ ಹಾಕಿದ್ದೇವೆ, ಒಂದು ವರ್ಷ ಟ್ರಯಲ್ ಮಾಡಿದ್ದೇವೆ. ಸೊ ಇಲ್ಲಿ ಅದಕ್ಕೆ ಪೂರಕವಾದ ವಾತಾವರಣ ಇಲ್ಲ, ಆದ ಕಾರಣ ಅದು ಗ್ರೋ ಆಗಲಿಲ್ಲ. ಸೊ ಅದರ ಬಗ್ಗೆ ಯಾಕೆ ಗ್ರೋ ಆಗಲಿಲ್ಲ ಅಂತ ಒಂದು ರಿಸರ್ಚ್ ಮಾಡುವಾಗ ನಮಗೆ ಒಂದು ಸಜೆಷನ್ ಅಂದರೆ ಟ್ರೈನಿಂಗ್ ಥರ ಒಂದು ಒಬ್ಬರು ಸೆಕ್ಷನ್ ಮಾಡ್ತಿದ್ದಾರೆ. ಸೊ ಅವ್ರ ಹತ್ರ ಒಂದು ಸಜೆಷನ್ ತಗೊಳ್ಳುವ ಅಂತ ಆಯಿತು. ಇಬ್ಬರು ಸಹ ಒಟ್ಟಿಗೆ ಮಾತಾಡಿ ಟ್ರೈನಿಂಗಲ್ಲಿ ಅಟೆಂಡ್ ಆಗಿದ್ದೇವೆ. ಸೊ ಟ್ರೈನಿಂಗಲ್ಲಿ ಹೇಳಿದ ಪ್ರಕಾರ ನಾವು ಅದನ್ನು ಗ್ರೋ ಮಾಡಲಿಕ್ಕೆ ಟ್ರೈ ಮಾಡಿದ್ವಿ. ಅಂದರೆ ದೊಡ್ಡ ಮಟ್ಟದಲ್ಲಿ ಹೋಗಲಿಲ್ಲ, ಫಸ್ಟಿಗೆ ಟ್ರಯಲ್ ರನ್ ಮಾಡುವ ಅಂತ. ಸೊ ನಾವೇನು ಚಿಕ್ಕ ಮಟ್ಟದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಒಂದು ಇರುವ ಮನೆಯಲ್ಲೇ ಒಂದು ರೂಮನ್ನು ಟೆಂಪರೇಚರ್ ಕಂಟ್ರೋಲ್ ಆಗುವಾಗೆ ಸೆಟಪ್ ಮಾಡ್ಕೊಂಡ್ವಿ. ಸೊ ಅದನ್ನು ಮಾಡಿ ನೆಕ್ಸ್ಟ್ ಅದರಲ್ಲಿ ಫ್ಲವರಿಂಗ್ ಹೇಗೆ ಬರಬೇಕು, ಅದಕ್ಕೆ ಟೆಂಪರೇಚರ್ ಅಂದರೆ ನಾವು 3 ಮೆಷಿನ್ ಯೂಸ್ ಮಾಡಬೇಕಾಗ್ತದೆ, ಹ್ಯೂಮಿಡಿಫೈಯರ್, ಚಿಲ್ಲರ್, AC ಅಂತ. ಸೊ ಅದನ್ನು ಡೈಲಿ ಮಾರ್ನಿಂಗ್ ಒಂದು ಸೆಕ್ಷನ್, ಈವ್ನಿಂಗ್ ಒಂದು ಸೆಕ್ಷನ್, ಬೇರೆ ಬೇರೆ ಟೆಂಪರೇಚರಲ್ಲಿ ಮಾಡಬೇಕು. ಸೊ ಆಗ ಮಾಡಿದಾಗ ನಮಗೆ ಫ್ಲವರಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು.
ಅಲ್ಲಿದ್ದು ರೈತರು ನಮಗೆ ಜುಲೈ ತಿಂಗಳಲ್ಲಿ ಬಲ್ಬ್ ಮಾರ್ತಾರೆ. ನಾವು ಅಲ್ಲಿಂದ ತಂದ ಮೇಲೆ ಇಲ್ಲಿ ರೂಮಲ್ಲಿಟ್ಟು ಅದನ್ನು ಸ್ವಲ್ಪ ಡ್ರೈ ಮಾಡಲಿಕ್ಕೆ ಇರ್ತದೆ ಪ್ರೊಸೀಜರ್. ಡ್ರೈ ಮಾಡಿ ಆದಮೇಲೆ ನಾವು ಅದಕ್ಕೆ ಒಂದು ಫಂಗಸ್ ಬರದಾಗೆ ಅದಕ್ಕೆ ಒಂದು ನೀಮ್ ಆಯಿಲ್ ಹಾಕಿ ಇಡ್ತೇವೆ, ಒಂದು ಹಾಫ್ ಆನ್ ಅವರ್ ಹಾಗೆ ಇಟ್ಟು. ಆಮೇಲೆ ಅದನ್ನು ನಾವು ರೂಮಿಗೆ ಶಿಫ್ಟ್ ಮಾಡಿ ಎಲ್ಲ ರ್ಯಾಕಲ್ಲಿ ಒನ್ ಬೈ ಒನ್ ಇಟ್ಟು, ಆಮೇಲೆ ಅದನ್ನು ಒಂದು ಡಾರ್ಕ್ ರೂಮ್ ಅಂತ ಒಂದು ತಿಂಗಳು ತನಕ ಡಾರ್ಕ್ ರೂಮಲ್ಲಿ ಇಡ್ತೇವೆ. ಆಮೇಲೆ ಅದೇನು ಡಾರ್ಕ್ ರೂಮ್ ಆದಮೇಲೆ ಒಂದು ಸ್ವಲ್ಪ ಮೊಳಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಯಾವಾಗ ಫ್ಲವರಿಂಗ್ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆಗ ಅದಕ್ಕೆ ಲೈಟ್ ಬೇಕಾಗ್ತದೆ, ಗ್ರೋ ಲೈಟ್ ಅಂತ. ನಾವು ಒಳಗೆ ಯಾವುದೇ ಬೆಳಕಿರೋದ್ರಿಂದ ಗ್ರೋ ಲೈಟ್ ಹಾಕ್ತೇವೆ. ಅದೇನಂದರೆ ನಮ್ಮ ಸನ್ಲೈಟ್ ಹೇಗೆ ಇರ್ತದೆ ಅದೇ ಥರ ಗ್ರೋ ಲೈಟು ಸಹ ಅದೇ ಅಷ್ಟೇ ಇದು ಕೊಡ್ತದೆ. ಆಮೇಲೆ ಫ್ಲವರ್ ನಮಗೆ ಆಲ್ಮೋಸ್ಟು ಅಕ್ಟೋಬರಿಂದ ನವೆಂಬರ್ ಡಿಸೆಂಬರ್ ಇದಿಷ್ಟು ಟೈಮಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ. ಒಂದೊಂದೇ ಫ್ಲವರ್ ಅಂತ ತಗೊಂಡು ಅದರಲ್ಲಿ 3 ಕೇಸರ್ ಇರುತ್ತೆ, ಅದನ್ನು ಸಪ್ರೇಟ್ ಮಾಡಿ ಹೂ ಬೇರೆ, ಮತ್ತು ಅದರಲ್ಲೊಂದು ಹಳದಿದೊಂದು ಇರ್ತದೆ ಅದು ಬೇರೆ, ಮತ್ತು ಕೇಸರ್ ಬೇರೆ ಬೇರೆ ಸಪ್ರೇಟ್ ಮಾಡಿ ಆಮೇಲೆ ಅದನ್ನು ಡ್ರೈ ಮಾಡ್ತೇವೆ.
ಕ್ಲೋಸ್ಡ್ ಕಂಟೈನರ್ ಬರ್ತದೆ, ಅದರಲ್ಲಿ ಹಾಕಿಡ್ಬೋದು. ಅದು ಹಾಕಿಟ್ಟ ಕೇಸರಿ ನಮಗೆ ಒಂದು 6 ವರ್ಷ ಆದರೂ ಏನಾಗೋದಿಲ್ಲ. ಅದಕ್ಕೆ ಏನು ಹೇಳಿದರೆ, ನಾವು ಕ್ಲೋಸ್ ಮಾಡಿಟ್ಟ ಕಾರಣ ಅದಕ್ಕೆ ಯಾವುದೇ ಥರದ ಹೊರಗಿನ ವಾತಾವರಣದ ಏನೇ ಎಫೆಕ್ಟ್ ಆಗೋದಿಲ್ಲ. ಸೊ ಕ್ಲೋಸ್ ಮಾಡಿಟ್ಟ ಕೇಸರಿಯನ್ನು ನಾವು 6 ವರ್ಷ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ 1 kgಗೆ ಸೆಫ್ರಾನ್ ಆಗಬೇಕಿದ್ರೆ 1000 ಗೆಡ್ಡೆ ಬೇಕು. ಸೊ ಏನು ನಮಗೆ ಕಾಶ್ಮೀರದಲ್ಲಿ ಏನು ಬೆಳೀತಾರೆ ಅದು ಥ್ರೂ ಔಟ್ ಇಂಡಿಯಾದಲ್ಲಿ ನಾವು ಸಪ್ಲೈ ಆಗ್ತದೆ. ಸೊ ಆ ಸಪ್ಲೈ ಆಗುವ ಕ್ವಾಂಟಿಟಿ, ನಮಗೆ ಬೇಡಿಕೆ ಇರುವ ಕ್ವಾಂಟಿಟಿ ಆಲ್ಮೋಸ್ಟು 30% ಮಾತ್ರ ಗ್ರೋ ಆಗ್ತಾ ಉಂಟು. 70% ಇನ್ನೂ ಬೇಡಿಕೆ ಅದರದ್ದು ಇನ್ನೂ ಫುಲ್ಫಿಲ್ ಆಗ್ತಾ ಇಲ್ಲ. ನಮ್ಮದು ಕ್ವಾಂಟಿಟಿ ರೈಸ್ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಮಾಡುವ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ದೇವೆ.
ಇದು ಕರಾವಳಿಯಲ್ಲಿ ಹೊಸ ಪ್ರಯತ್ನಕ್ಕೆ ಕಾಲಿಟ್ಟ ಇಬ್ಬರ ಕತೆ. ಇವರ ಪ್ರಯತ್ನ ಇನ್ನಷ್ಟು ಜನರಿಗೆ ಸ್ಫೂರ್ತಿ ಆಗಲಿ ಎನ್ನುವುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ Veekshita V, Alvas news time, Bailur.
ಇದೀಗ ಆಳ್ವಾಸ್ ನ್ಯೂಸ್ ಟೈಮ್ನಲ್ಲಿ ಚಿಕ್ಕ ಬ್ರೇಕ್. ಬ್ರೇಕ್ನ ನಂತರ ಆಳ್ವಾಸ್ ನ್ಯೂಸ್ ಟೈಮ್ಗೆ ಮತ್ತೆ ಸ್ವಾಗತ. ಭಾರತ ದೇಶವು ಕಲೆ, ಸಂಸ್ಕೃತಿ, ಭಾಷಾ ವೈವಿಧ್ಯತೆ ಮತ್ತು ವಿಭಿನ್ನ ಆಚರಣೆಗಳಿಗೆ ಹೆಸರುವಾಸಿ. ಅದರಲ್ಲೂ ಕರಾವಳಿಯ ಯಕ್ಷಗಾನ ಕಲೆಗೆ ಮನಸೋಲದವರೇ ಇಲ್ಲ. ಇಲ್ಲೊಬ್ಬ ಗಡಿನಾಡ ಕಲಾ ಮಾಂತ್ರಿಕ ಬೊಂಬೆಗಳ ಮೂಲಕ ಯಕ್ಷ ಪ್ರಪಂಚವನ್ನೇ ಸೃಷ್ಟಿಸಿ 4 ದಶಕಗಳಿಂದ ನಿರಂತರವಾಗಿ ಯಕ್ಷಬೊಂಬೆಯಾಟ ನಡೆಸುತ್ತಾ ಜನಪ್ರಿಯತೆ ಗಳಿಸಿದ್ದಾರೆ. ಹಾಗಿದ್ರೆ ಯಾರಿವರು? ಇವರ ಯಕ್ಷಬೊಂಬೆ ತಯಾರಿಕಾ ಕಲೆಯ ಕೈಚಳಕವನ್ನೊಮ್ಮೆ ನೋಡ್ಕೊಂಬರೋಣ ಬನ್ನಿ.
ಬೊಂಬೆಗಳು ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಬೊಂಬೆಗಳು ರಂಗಭೂಮಿ, ಪೌರಾಣಿಕ ಕತೆ, ಯಕ್ಷಗಾನಗಳಲ್ಲಿ ಮನುಷ್ಯ ಮತ್ತು ಪ್ರಾಣಿಗಳ ಆಕಾರ ಹೋಲುವ ಪಾತ್ರಗಳಲ್ಲಿ ಅಭಿನಯನ ಪ್ರದರ್ಶನ ನೀಡಿ ಕಲಾರಸಿಕರಿಗೆ ಮನರಂಜನೆ ನೀಡುತ್ತಾ ಜನಜಾಗೃತಿಯನ್ನ ಮೂಡಿಸ್ತಿವೆ. ಅಳಿವಿನಂಚಿನಲ್ಲಿರುವ ಯಕ್ಷಬೊಂಬೆ ತಯಾರಿಕಾ ಕಲೆಯನ್ನ ಜೋಪಾನವಾಗಿ ರಕ್ಷಿಸಿ ಮುಂದಿನ ಪೀಳಿಗೆಗೆ ಜೀವಂತವಾಗಿರಿಸುವಲ್ಲಿ ಸತತ 36 ವರ್ಷಗಳಿಂದ ತೆಂಕುತಿಟ್ಟಿನ ಯಕ್ಷಗಾನದ ಬೊಂಬೆಯಾಟ ತಯಾರಿಕೆಯಲ್ಲಿ ಶ್ರಮವಹಿಸಿ ತೊಡಗಿಸಿಕೊಂಡಿರುವವರು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಕಾಸರಗೋಡು ಪಿಲಿಕುಂಚೆಯ ಕೆವಿ ರಮೇಶ್. ಬೊಂಬೆಯಾಟದಲ್ಲಿ ಪ್ರಮುಖವಾಗಿ ಸೂತ್ರ, ತೊಗಲು ಮತ್ತು ಸಲಾಕೆ ಬೊಂಬೆಯಾಟ ಎನ್ನುವ ಮೂರು ಪ್ರಮುಖ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಿವೆ. ಈ ಬೊಂಬೆಯ ಆಕೃತಿಗಳು ಹೆಚ್ಚು ಶೈಲೀಕೃತವಾಗಿದ್ದು ಇದರ ಕಾಲು, ಮೊಣಕೈ ಮತ್ತು ಮೊಣಕಾಲುಗಳಲ್ಲಿ ಕೀಲುಗಳನ್ನು ಒಳಗೊಂಡಿರುತ್ತೆ. ಯಕ್ಷಬೊಂಬೆ ಮಾಂತ್ರಿಕ ತಯಾರಿಸಿದ ವಿಶಿಷ್ಟ ಹಾಗೂ ಬಣ್ಣ ಬಣ್ಣದ ಬೊಂಬೆಗಳ ಸೃಷ್ಟಿಯ ಪರಿಯನ್ನ ಅವರಿಂದಾನೇ ಕೇಳೋಣ ಬನ್ನಿ.
ಈ ಗೊಂಬೆಗಳನ್ನು ನಾವು ಕುಣಿಸಬೇಕಿದ್ರೆ ಅದು ಭಾರ ಕಡಿಮೆ ಇರಬೇಕಾಗಿರ್ತದೆ. ಅದಕ್ಕಾಗಿ ನಾವು ಹಾಲೆ ಮರ ಅಥವಾ ಕುಂಬಳ ಮರವನ್ನು ಉಪಯೋಗಿಸ್ತೇವೆ. ಈ ಮರಗಳನ್ನು ನಮಗೆ ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ಮರದ ಮಿಲ್ಲುಗಳಿಂದ ತರ್ತೇವೆ. ಅದಕ್ಕೆ ಮುಖಕ್ಕೆ ಸ್ವಲ್ಪ ದೊಡ್ಡ ಮರ ಬೇಕಾಗ್ತದೆ, ಮತ್ತು ದೇಹಕ್ಕೆ ಸ್ವಲ್ಪ ಸಣ್ಣದು, ಮತ್ತು ಕೈಕಾಲುಗಳಿಗೆ ಸಣ್ಣ ಮರ ಬೇಕಾಗ್ತದೆ. ಬೇಕಾದ ಆಕಾರದಲ್ಲಿ ತುಂಡು ಮಾಡಿ ತರ್ತೇವೆ. ಮೊದಲು ಆ ಮರವನ್ನು ಎಷ್ಟು ಉದ್ದ ಬೇಕಾಗ್ತದೆ ಒಂದು ಮುಖ ಮಾಡಲಿಕ್ಕೆ, ಅದನ್ನು ಅದಕ್ಕೆ ಸರಿಯಾಗಿ ತುಂಡು ಮಾಡಿಕೊಂಡು ಆಮೇಲೆ ಅದರಲ್ಲಿ ನಾವು ಪೆನ್ಸಿಲಲ್ಲಿ ಸ್ಕೆಚ್ ಮಾಡ್ತೇವೆ. ಯಾವ ಮುಖ ಇರ್ಬೋದು, ಕಿರೀಟ ಇರ್ಬೋದು, ಕಣ್ಣು, ಕೈ, ಕಾಲು. ಆಮೇಲೆ ಅದನ್ನು ನಾವು ಕೆತ್ತನೆ ಮಾಡಲಿಕ್ಕೆ ಶುರು ಮಾಡ್ತೇವೆ. ಕೆತ್ತನೆ ಮಾಡಿದ ನಂತರ ಸಾಧಾರಣ ಮುಖದ ಕೆತ್ತನೆ ಮಾಡಲಿಕ್ಕೆ ತುಂಬ ಸಮಯ ಬೇಕಾಗ್ತದೆ. ಅದು ನಮಗೆ ಕಿರೀಟ ಇದ್ದರೆ ಅದಕ್ಕಿಂತ ಜಾಸ್ತಿ ಸಮಯ ಬೇಕಾಗ್ತದೆ. ಸಾಧಾರಣ ಒಂದು ವಾರಕ್ಕಿಂತಲೂ ಹೆಚ್ಚು ಬೇಕಾಗ್ತದೆ ಒಂದು ಮುಖ ಮಾಡಲಿಕ್ಕೆ. ಆಮೇಲೆ ಕೈ ಕಾಲೆಲ್ಲ ಮಾಡಲಿಕ್ಕೆ ಅಷ್ಟು ಸಮಯ ಬೇಕಾಗೋದಿಲ್ಲ. ಹಾಗೆ ನಾವು ಕೆತ್ತನೆ ಮಾಡಿದ ನಂತರ ಅದಕ್ಕೆ ಫಿನಿಶಿಂಗ್ ತಿಳಿದ್ರೆ ಒಳ್ಳೆ ನಯವಾಗಿರಬೇಕಾಗ್ತದೆ. ಅದಕ್ಕೆ ನಾವು ಸ್ಯಾಂಡಿಂಗ್ ಮಾಡಲಿಕ್ಕೂ ತುಂಬ ಸಮಯ ತಗೊಳ್ತೇವೆ. ಸಾಧಾರಣ ಒಂದೊಂದು ಗೊಂಬೆಗೆ ಸಾಧಾರಣ 3 ವಾರ ತಗೊಳ್ತದೆ ಸಂಪೂರ್ಣವಾಗಿ ಒಂದು ಗೊಂಬೆ ಮಾಡಲಿಕ್ಕೆ. ಅದೇ ರಾಕ್ಷಸ ವೇಷ ಆದರೆ ನಾವು ಒಂದು ತಿಂಗಳ ತನಕ ಕೂಡ ತಗೊಳ್ತೇವೆ. ಯಾಕೆಂದರೆ ಆ ಕಿರೀಟ ದೊಡ್ಡದು ಇರ್ತದೆ, ಮತ್ತು ಅದರ ಮುಖ ತುಂಬ ಕಷ್ಟದ ಕೆಲಸ, ಅದನ್ನು ಒಂದು ತಿಂಗಳ ತನಕ ತಗೊಳ್ತೇವೆ.
ಯಕ್ಷಬೊಂಬೆಯಾಟದಲ್ಲಿ ಸುಂದರ ಕಲಾತ್ಮಕ ಕೆತ್ತನೆಯ ಬೊಂಬೆಗಳು ಯಕ್ಷಗಾನದ ನೈಜ ಕಲಾವಿದರಂತೆ ಅಭಿನಯಿಸಲು ಮುಖಕ್ಕೆ ಬಣ್ಣ ಹಚ್ಚಿ ವೇಷದ ಆಭರಣಗಳನ್ನು ತೊಟ್ಟು ಸೂತ್ರಧಾರನ ಕೈಯಲ್ಲಿ ಜೀವ ಬಂದಂತೆ ಕುಣಿಯುವ ಬೊಂಬೆಗಳ ಕುಣಿತವನ್ನ ನೋಡುವುದು ಕಣ್ಣಿಗೂ ಮನಸ್ಸಿಗೂ ಒಂದು ರೀತಿಯ ಹಬ್ಬವೇ ಸರಿ. ನಮ್ಮ ಸೂತ್ರಧಾರನ ಕೈಯಲ್ಲಿ ತೆಂಕುತಿಟ್ಟಿನ ಯಕ್ಷಗಾನ ಬೊಂಬೆಯಾಟದ ಝಲಕನ ಒಮ್ಮೆ ನೋಡೋಣ ಬನ್ನಿ.
ಇಂದ್ರ ಮುಗಿಯಿತು ನಿನ್ನ ಆಯುಷ್ಯ. ಬಂದೆಯ ಪಾಪಿ, ಬಿಡಲಾರೆ ಬಿಡಲಾರೆ.
ഞാൻ 20 വർഷത്തോളമായി ഈ ജോലി ചെയ്യുന്നു. ഞാൻ ഇതിന്റെ ഡ്രസ്സൊക്കെ ഞാൻ സ്റ്റിച്ച് ചെയ്യുന്നത്.
ಈ ಗೊಂಬೆ ತಯಾರಿಯಲ್ಲಿ ನಾನು ಹೆಚ್ಚಾಗಿ ಆಭರಣಗಳ ತಯಾರಿಯನ್ನು ಮಾಡುತ್ತೇನೆ. ರಮೇಶಣ್ಣ ಇನ್ನೀಗ ಮ್ಯೂಸಿಯಂ ತಯಾರಿಗೆ 1000 ಗೊಂಬೆಗಳನ್ನು ತಯಾರಿಸಬೇಕು ಅಂತ ಹೇಳುವ ಇದರಲ್ಲಿದ್ದಾರೆ. ನಾವು ಆ ಗೊಂಬೆ ತಯಾರಿಗೆ ನಾವು ಕೂಡ ಅವರೊಟ್ಟಿಗೆ ಈ ಕೆಲಸಕ್ಕೆ ಬೇಕಾಗಿ ಒಟ್ಟಿಗೆ ಇನ್ನು ಮುಂದೆ ಇವರೊಟ್ಟಿಗೆ ಈ ಗೊಂಬೆ ಕೆಲಸಗಳ ತಯಾರಿಯಲ್ಲಿ ಇರುತ್ತೇವೆ ನಾವು.
ರಮೇಶ್ ರವರು ಗ್ರಾಮೀಣ ಕಲೆಯಾದ ತೆಂಕುತಿಟ್ಟಿನ ಯಕ್ಷಗಾನ ಕಲೆಯನ್ನ ಬೊಂಬೆಯಾಟದ ಮೂಲಕ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 3000ಕ್ಕೂ ಅಧಿಕ ಪ್ರದರ್ಶನಗಳನ್ನು ನೀಡಿ ಯಶಸ್ವಿ ಯಕ್ಷಬೊಂಬೆಯಾಟ ಮಾಂತ್ರಿಕನಾಗಿ ಅನನ್ಯ ಸೇವೆ ಸಲ್ಲಿಸಿದ್ದಕ್ಕಾಗಿ 2010ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 2010ರಲ್ಲಿ ಯುರೋಪಿನಲ್ಲಿ ನಡೆದ ಉತ್ತಮ ಸಾಂಪ್ರದಾಯಿಕ ಬೊಂಬೆಯಾಟ ಪ್ರದರ್ಶನಕಾರ ಪ್ರಶಸ್ತಿ, 2016ರಲ್ಲಿ ಕೇರಳ ಸರ್ಕಾರದಿಂದ ಜನಪದ ಅಕಾಡೆಮಿ ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಶಸ್ತಿಗಳು ಇವರ ಯಕ್ಷಕಲಾ ಸೇವೆಯನ್ನ ಆರಿಸಿಕೊಂಡು ಬರುತ್ತಿದೆ. ದೇಶ ವಿದೇಶಗಳಿಂದ ಗಣ್ಯಾತಿ ಗಣ್ಯರು ಕಾಸರಗೋಡಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಮ್ಮ ಕನಸಿನ ಕೂಸಾದ ಯಕ್ಷಬೊಂಬೆಯನ್ನ ಸ್ಮರಣಿಕೆಯನ್ನಾಗಿ ನೀಡಿರುವುದು ಹೆಮ್ಮೆಯ ಸಂಗತಿ. ಇವರ ಯಕ್ಷ ಪುತ್ತಳಿ ಬೊಂಬೆ ಮನೆ ವಿಶ್ವದ ಮೊಟ್ಟ ಮೊದಲ ಯಕ್ಷಗಾನ ಬೊಂಬೆ ಮ್ಯೂಸಿಯಂ ಆಗಿ ಆರಂಭಗೊಂಡು ಸುಮಾರು 1000 ಸೂತ್ರ ಬೊಂಬೆಗಳ ಸೃಷ್ಟಿಗೆ ಆಸರೆಯಾಗಿರುವುದೊಂದು ಇವರ ಮಹೋನ್ನತ ಕಲಾ ಸೇವೆಗೆ ಸಂದ ಮತ್ತೊಂದು ಗರಿ. ಗಡಿನಾಡಿನ ಕನ್ನಡಿಗನ ಯಕ್ಷಗಾನದ ಮೇಲಿನ ಅಪಾರ ಆಸಕ್ತಿ ಯಕ್ಷಬೊಂಬೆಗಳ ತಯಾರಿಕಾ ಕಲೆಯನ್ನ ಇನ್ನಷ್ಟು ಎತ್ತರಕ್ಕೆ ಬೆಳೆದು ಎಲ್ಲರಿಗೂ ಮಾದರಿಯಾಗಿ ಮುಂದುವರಿಯಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ರಾಹುಲ್ ಸುವರ್ಣ ಜೊತೆ ವೀಕ್ಷಿತ, ಆಳ್ವಾಸ್ ನ್ಯೂಸ್ ಟೈಮ್, ಕಾಸರಗೋಡ್.
ಇವಿಷ್ಟು ಈ ವಾರದ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ Alva's Education Foundation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.